ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಸಕ್ತ ಸಾಲಿನ ಬಜೆಟ್ ಬಡವರ ಪರ, ರೈತರ ಪರ, ಯುವಕರ ಪರ ಎನ್ನುವ ಬಣ್ಣನೆಯ ಜೊತೆಗೆ ರಾಜ್ಯಕ್ಕೆ ಸಿಕ್ಕಿದ್ದೆಷ್ಟು ಎನ್ನುವ ಒಂದು ಪ್ರಶ್ನೆ ಇದೀಗ ಕೇಂದ್ರ ಮತ್ತು ರಾಜ್ಯದ ನಡುವೆ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗಿದೆ. ಇದರ ಬೆನ್ನಲ್ಲೇ ಸಂಸತ್ ಸದಸ್ಯ ಡಿ ಕೆ ಸುರೇಶ್ ಇದು ಹೀಗೆ ಮುಂದುವರೆದರೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತವೆನ್ನುವ ಪ್ರತ್ಯೇಕತೆಯ ಕೂಗಿಗೆ ಕಾರಣ ಆಗುತ್ತೆ ಎನ್ನುವ ವಿವಾದದ ಬಾಂಬ್ ಸಿಡಿಸಿದ್ದು, ಇದೀಗ ಮತ್ತೊಮ್ಮೆ ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಂಬಂಧದ ಬಗ್ಗೆ ಮತ್ತೊಮ್ಮೆ ಚರ್ಚೆ ನಡೆಸುವ ಸ್ಥಿತಿ ಬಂದಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಿರ್ಮಲಾ ಸೀತಾರಾಮನ್ ಅವರು ದಾಖಲೆಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆರನೆಯ ಬಾರಿಗೆ ಅವರು ಈ ಬಜೆಟ್ ಅನ್ನ ಮಂಡಿಸುವುದರ ಮೂಲಕ ದೇಶದ ಸಂಸದೀಯ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಅವರು ಆಕರ್ಷಕ ಶಬ್ದಗಳನ್ನ ಬಳಸಿ ತಮ್ಮ ಬಜೆಟ್ ಅನ್ನ ಸಮರ್ಥಿಸಿಕೊಂಡಿದ್ದಾರೆ. G D P, governance, development, performance, ಹೀಗೆ ಆಕರ್ಷಕ ಶಬ್ದಗಳು. Three D budget three D budget ಅವರು ತಮ್ಮದೇ ಆದ ರೀತಿಯಲ್ಲಿ ಡೆಮಾಕ್ರಸಿ, ಡೈವರ್ಸಿಟಿ, ಡೆವಲಪ್ಮೆಂಟಲ್ ಹೀಗೆ ಆಕರ್ಷಕ ಶಬ್ದಗಳನ್ನ ಬಳಸಿ ಅದನ್ನ ಜನರ ಮುಂದೆ ಇಟ್ಟಿದ್ದಾರೆ. ಎಲ್ಲವೂ ಕೂಡ ಸರಿ. ಮಹಿಳೆಯರಿಗೆ ಘೋಷಣೆಗಳನ್ನ ಕೆಲವು ವಿಶೇಷ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಹಾಗೇನೆ ಯುವ ಉದ್ಯಮಿಗಳಿಗೆ ಯೋಜನೆಗಳು ಕೊಟ್ಟಿದ್ದಾರೆ. ರೈತರ ರೈತ ಸಮ್ಮಾನ ಯೋಜನೆಗೆ ಅದನ್ನ ವಿಸ್ತಾರ ಮಾಡಿಕೊಳ್ಳುವುದಾಗಿ ಪ್ರಕಟಣೆ ಮಾಡಿದ್ದಾರೆ. ಇವೆಲ್ಲವೂ ಸರಿ. ಇಷ್ಟೆಲ್ಲದರ ಮಧ್ಯೆ ರಾಜ್ಯಕ್ಕೆ ದಕ್ಕಬೇಕಾದ ಹಕ್ಕನ್ನು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಸುಮಾರು ಐವತ್ತೊಂಬತ್ತು ನಿಮಿಷದ ಬಜೆಟ್ ಭಾಷಣದಲ್ಲಿ karnataka ಕ್ಕೆ ಯಾವುದೇ ಕೊಡುಗೆಯನ್ನು ಕೊಟ್ಟಿರುವ ಒಂದು ಸಾಲು ಕೂಡ ಅದರಲ್ಲಿಲ್ಲ. ರೈಲ್ವೆ ವಿಚಾರವಾಗಲಿ, ಹಾಗೇನೆ ನದಿಗಳ ವಿಚಾರವಾಗಲಿ, ಅಣೆಕಟ್ಟೆಗಳ ನಿರ್ಮಾಣದ ವಿಚಾರವಾಗಲಿ, ರಸ್ತೆಯ ಅಭಿವೃದ್ಧಿಯಾಗಲಿ, ಹಾಗೇನೆ ಇನ್ನಿತರ ಯಾವುದೇ ಮೂಲಭೂತ ಸೌಕರ್ಯ ಕುರಿತಂತಹ ವಿಚಾರವಾಗಲಿ karnataka ಕ್ಕೆ ಯಾವುದೇ ಒಂದು ಕೊಡುಗೆಯನ್ನ ಕೊಟ್ಟಿಲ್ಲ. ಅದರಲ್ಲೂ ವಿಶೇಷವಾಗಿ ಬರದಿಂದ ತತ್ತರಗೊಂಡ karnataka ಪದೇ ಪದೇ ಸಹಾಯಕ್ಕಾಗಿ ಕೇಂದ್ರದ ಮೊರೆ ಹೊಕ್ಕಿದೆ. ಇಂತಹ ದಾರುಣ ಸ್ಥಿತಿಯಲ್ಲಿ ನರೇಗಾ ಯೋಜನೆಯ ಮಾನವ ದಿನಗಳನ್ನ ಒಂದು ಕನಿಷ್ಠ ನೂರ ಐವತ್ತು ದಿನಗಳ ಕಾಲವಾದರೂ ಹಿಗ್ಸಿ ಅಂತ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಅರ್ಥ ಸಚಿವರಿಗೆ ಪತ್ರವನ್ನ ಬರೆದ್ರು. ಅದಕ್ಕೂ ಕೂಡ ಒಂದು ಸಾಧಾರಣ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಹೀಗಾಗಿ ಇಷ್ಟೆಲ್ಲ ಇರಬೇಕಾದ್ರೆ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲೇ ನಂಬರ್ ಟೂ ಎನಿಸುವಷ್ಟು ರಾಜ್ಯದ ಸಿಂಹಪಾಲು ತೆರಿಗೆ ಕೇಂದ್ರಕ್ಕೆ ಹೋಗ್ತಿದ್ರೂ ಕೂಡ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದ ಹಕ್ಕು ಬರದೇ ಇರುವಂತಹ ಸಂದರ್ಭದಲ್ಲಿ, ಇದೀಗ ಇಂತಹ ಸಂದರ್ಭದಲ್ಲಿ ರಾಜ್ಯ ಏನ್ ಮಾಡಬೇಕು, ಯಾವ ನಿಲುವನ್ನ ರಾಜ್ಯಗಳು ತಳಿಬೇಕು, ರಾಜ್ಯ ತನ್ನ ಹಕ್ಕನ್ನ ಪಡೀಲಿಕ್ಕೆ ಏನನ್ನ ಮಾಡಬೇಕು ಎನ್ನುವ ಮುಖ್ಯವಾದಂತಹ ಪ್ರಶ್ನೆ ಎದುರಾಗಿದೆ. ಕಳೆದ ಬಜೆಟ್ ಸಂದರ್ಭದಲ್ಲೂ ಕೂಡ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಅನೌನ್ಸ್ ಮಾಡ್ತೇವೆ ಅನ್ನೋ ಭರವಸೆ ಬಜೆಟ್ ನಲ್ಲಿ ವಿದ್ಯುಕ್ತವಾಗಿ ಕೊಡಲಾಗಿತ್ತು. ಐದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಮೀಸಲಿಡಲಾಗಿತ್ತು. ಒಂದು ಚಿಕ್ಕಾಸು ಕೂಡ ಕೇಂದ್ರದಿಂದ ಬರಲಿಲ್ಲ. ಹಾಗೆ ಹಣಕಾಸು ಆಯೋಗ ಐದು ಸಾವಿರ ಕೋಟಿಗೂ ಹೆಚ್ಚುವರಿ ಹಣವನ್ನ ರಾಜ್ಯಕ್ಕೆ ಕೊಡಬೇಕು ಅಂತ ಶಿಫಾರಸು ಕೊಡ್ಬೇಕಾಗಿ ಶಿಫಾರಸು ಮಾಡಿದ್ರು. ಒಂದು ರೂಪಾಯಿ ಹಣ ಕೂಡ ಬಂದಿಲ್ಲ. ಆದ್ರೆ ಈ ಬಜೆಟ್ ಅಲ್ಲೂ ಕೂಡ ರಾಜ್ಯಕ್ಕೆ ಯಾವುದೇ ನೆರವು ಬಂದಿಲ್ಲ. ಕೇಳಿದ್ರೆ ಇದು ಲೇಖಾನುದಾನದ ಬಜೆಟ್, ಇದು ಚುನಾವಣಾ ಕಾಲದ ಬಜೆಟ್, ಆರು ತಿಂಗಳವರೆಗೆ ಮಾತ್ರ ಇರುತ್ತೆ, ಅದಾದ್ಮೇಲೆ ನಾವು ಕೊಟ್ಕೋತೀವಿ ಅನ್ನುವ ಉತ್ತರ ಕೇಂದ್ರದಿಂದ ಬಂದಿದೆ ಎನ್ನುವ ಮಾಹಿತಿ ಸಿಗ್ತಿದೆ. ಇದು ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಸಂಘರ್ಷಕ್ಕೆ ಕಾರಣ ಆಗಿದೆ. ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡದೊಂದು ಚರ್ಚೆಗೆ ಇದು ಕಾರಣ ಆಗಿದೆ. ಇದೀಗ ಸಂಸತ್ ಸದಸ್ಯ ಸುರೇಶ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಕೆಂಡ ಕಾರಿದ್ದಾರೆ. ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎನ್ನುವ ತಾರತಮ್ಯಕ್ಕೆ, ಪ್ರತ್ಯೇಕತೆಯ ಕೂಗಿಗೆ ಎಡೆ ಮಾಡಿಕೊಡುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರ ಅವರ ಒಂದು ಪ್ರತಿಕ್ರಿಯೆಯನ್ನ ನಾವೀಗ ನೋಡೋಣ.
ಇವತ್ತು ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಪಾಲ್ ಏನ್ ಸಿಗ್ಬೇಕಾಗಿದೆ ಅಭಿವೃದ್ಧಿಯ ಹಣ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಕೊಡ್ತಾ ಇರ್ತಾ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿಸ್ಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಈಗ ಕರ್ ಹಾ ವಿಚಾರ ಎತ್ತಿದ್ರಿ ನೀವು, ಯಾಕಂದ್ರೆ ಪ್ರತ್ಯೇಕ ರಾಷ್ಟ್ರದ ವಿಚಾರ ಅಂದ್ರೆ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನುವಂಥದ್ದು.
ಅಲ್ಲ, ಇವತ್ ಇವತ್ತಿನ ಹಣಕಾಸು ವ್ಯವಸ್ಥೆಯನ್ನ ಹಂಚ್ತಾ ಇರ್ತಕ್ಕಂತ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ನಮ್ಮ ರಾಜ್ಯಗಳ ಹಣ ಉತ್ತರದ ಭಾರತಕ್ಕೆ ಹೆಚ್ಚು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು. ಯಾವುದೇ ವಿಚಾರಗಳಲ್ಲಾಗ್ಲಿ ನಮ್ಮ ಮೇಲೆ ಹಿಂದಿಯನ್ನ ಏರಿಕೆ ಮಾಡ್ತಕ್ಕಂಥದ್ದು. ನಿನ್ನೆ ರಾಜ್ಯಪಾಲರು ನಮ್ಮ ಆ ಕನ್ನಡದ ಫಲಕಗಳನ್ನ ಹಾಕ್ಲಿಕ್ಕೆ ಅವ್ರದ್ದೇನಿದೆ, ಯಾತಕ್ಕೆ ಅವ್ರು ತಿರಸ್ಕಾರ ಮಾಡ್ತಾರೆ?
ಅವ್ರು ತಿರಸ್ಕಾರ ಮಾಡಿಲ್ಲ, ಅಸೆಂಬ್ಲಿಲಿ ಮಂಡಿಸಿ ಅದನ್ನೇ ಅಂತ ಕಳ್ಸಿರೋದು.
ಅಸ ನೋಡಿ, ಏನೇನ್ ವಿಚಾರಗಳು ಯಾರ ಈಗ ಎಲ್ಲಾ ರಾಜ್ಯಪಾಲರುಗಳು ಎಲ್ಲ ಇದೇ ತರದ ಭಾವನೆಯನ್ನ ವ್ಯಕ್ತಪಡಿಸ್ತು ಅಂತ ಅಂತ ಅಂದ್ರೆ ನಮ್ಮ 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 ರಾಜ್ಯಕ್ಕೆ ನಮ್ಮ ನಮ್ಮ ಕನ್ನಡಿಗರಿಗೆ ಕೊಡ್ತಕ್ಕಂತ ಗೌರವ ಏನು, ಕನ್ನಡಿಗರಿಗೆ ಕೊಡ್ತಕ್ಕಂಥದ್ದು ಅದ್ರಲ್ಲೇನು ಮಿಸ್ಟೇಕ್ಸ್ ಏನಿದೆ ಮಿಸ್ಟೇಕ್ಸ್ ಏನಿದೆ ಸೊ ಒಟ್ಟಾರೆ ಇವತ್ತು ನಮ್ಮ ಹಣಕಾಸು ಪರಿಸ್ಥಿತಿ ನಮ್ಮಿಂದ ಸುಮಾರು ನಾಲ್ಕು ಲಕ್ಷಕ್ಕೂ ಕೋಟಿ ಹೆಚ್ಚಿಗೂ ಕೋಟಿ ತೆರಿಗೆಯನ್ನ ವಿವಿಧ ರೂಪದಲ್ಲಿ ಪಡಿತಾ ಇದ್ದಾರೆ. ನಮ್ಗೆ ಕೊಡ್ತಾ ಇರೋದೆಷ್ಟು? ಇದನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ. ಇದು ಸರಿ ಹೋಗ್ಲಿಲ್ಲ ಅಂತ ಅಂತ ಅಂದ್ರೆ ಈಗಾಗಲೇ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಕೂಡ ಪ್ರಾರಂಭ ಆಗೋದ್ರಿಂದ ಅದರಲ್ಲಿ ಸರಿಪಡಿಸಲಿಲ್ಲ ಅಂತ ಅಂತಂದ್ರೆ ಖಂಡಿತ ದಕ್ಷಿಣ ಭಾರತದವರೆಲ್ಲರೂ ಕೂಡ ಒಂದು ಆ, ಕೂಗನ್ನ ಎತ್ತಬೇಕಾದ, ಧ್ವನಿಯನ್ನ ಏರ್ಸ್ಬೇಕಾದಂಥದ್ದು ಅನಿವಾರ್ಯ ಆಗ್ತದೆ.
ಬರ ಪರಿಹಾರ.
ಡಿ ಕೆ ಸುರೇಶ್ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಭಾರತ ನಮ್ಮದು, ಅಖಂಡ ಭಾರತ ನಮ್ಮದು, ಇಲ್ಲಿ ಪ್ರತ್ಯೇಕತೆಯ ಪ್ರಶ್ನೆಯೇ ಇಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಯಾವುದೋ ತಾರತಮ್ಯ ಆಗಿದೆ ಎನ್ನುವ ವಿಚಾರಕ್ಕೆ ದೇಶವನ್ನ ಎರಡು ಭಾಗವಾಗಿ ನೋಡುವಂತಹ ಒಂದು ಸ್ಟೇಟ್ಮೆಂಟ್ ಸರಿ ಇಲ್ಲ, ಒಪ್ಕೊಳ್ಳೋಣ. ಆದ್ರೆ ರಾಜಕೀಯವಾಗಿ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ತದ್ವಿರುದ್ಧವಾದಂತಹ ಅಭಿಪ್ರಾಯವನ್ನ ಮತ್ತು ರಾಜಕೀಯ ನಿಲುವನ್ನ ಹೊಂದಿವೆ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಈ ರಾಜಕೀಯ ಭಿನ್ನಾಭಿಪ್ರಾಯವನ್ನೇ ದೃಷ್ಟಿಯಲ್ಲಿಟ್ಕೊಂಡು ಇಲ್ಲಿ ಅನುದಾನ ಹಂಚಿಕೆಯಲ್ಲೂ ಕೂಡ ಕೇಂದ್ರದಲ್ಲಿರುವ ಪಕ್ಷ ತಾರತಮ್ಯವನ್ನ ಮಾಡಿದರೆ ಆಗ ಪ್ರತಿಭಟಿಸದೆ ಬೇರೆ ದಾರಿ ಇಲ್ಲ. ರಾಜ್ಯದಿಂದ ಸರಿ ಸುಮಾರು ಅರವತ್ತೈದು ಸಾವಿರ ಕೋಟಿಗೂ ದೊಡ್ಡ ಪ್ರಮಾಣದಲ್ಲಿ ತೆರಿಗೆಯ ಪಾಲು ಕೇಂದ್ರಕ್ಕೆ ಹೋಗುತ್ತೆ. ಆದ್ರೆ ಮರಳಿ ವಾಪಸ್ ಬರೋದೆಷ್ಟು? ರಾಜ್ಯಕ್ಕೆ ಮೂವತ್ತೈದು ಮೂವತ್ತಾರು ಸಾವಿರ ಕೋಟಿಯಷ್ಟು ಹಣ ವಾಪಸ್ ಬರುತ್ತೆ. ಅಂದ್ರೆ ಅರ್ಧಕ್ಕರ್ಧದಷ್ಟು ಹಣ ಕೇಂದ್ರದಲ್ಲಿರುತ್ತೆ. ಕೇಂದ್ರದಿಂದ ರಾಜ್ಯಕ್ಕೆ ಯೋಜನೆಗಳ ವಿಚಾರ ಆಗ್ಲಿ ಇನ್ಯಾವುದರಾಗ್ಲಿ ಹಣ ಬರೋದಿಲ್ಲ. ಇಂತಹ ಸಂದರ್ಭದಲ್ಲಿ ತೆರಿಗೆ ಹಂಚಿಕೆಯಲ್ಲಿ ಸಿಂಹ ಪಾಲು ಕೇಂದ್ರಕ್ಕೆ ಹೋಗ್ತಿದ್ರು, ಕೇಂದ್ರದಿಂದ ರಾಜ್ಯಗಳಿಗೆ ಅನುದಾನ ಬಾರದೇ ಇರುವ ಹಿನ್ನೆಲೆಯಲ್ಲಿ ಇದೀಗ ಪ್ರತಿಭಟನೆಯ ಭುಗಿಲಿಗೆ ಈ ಬಜೆಟ್ ಕಾರಣ ಆಗುತ್ತಾ ಅನ್ನೋದು ಒಂದು ಮುಖ್ಯ ಪ್ರಶ್ನೆ ಎದುರಾಗಿದೆ. ಹಾಗೇನೆ ಈ ವಿಚಾರ ಕುರಿತಂತೆ Congress ನ ಅನೇಕ ನಾಯಕರು ಕೇಂದ್ರದ ನಿಲುವಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರಿಯಾದ ರೀತಿಯಲ್ಲಿ ಅನುದಾನ ಹಂಚಿಕೆ ಆಗ್ಬೇಕು ಅಂತ ಪದೇ ಪದೇ ಆಗ್ರಹ ಪಡಿಸ್ತಾ ಇದ್ದಾರೆ. ಆದರೆ ಈ ಒಂದು ಕೂಗನ್ನ ಕೇಳುವ ಸ್ಥಿತಿನಲ್ಲಿ ಕೇಂದ್ರದ BJP ಸರ್ಕಾರ ಇಲ್ಲ. ಕೇಂದ್ರ ಸರ್ಕಾರ ಮತ್ತು karnataka ರಾಜ್ಯದ ನಡುವಿನ ಈ ಸಂಘರ್ಷ ಚುನಾವಣೆಯ ಕಾಲದಲ್ಲಿ ಯಾವ ಕಡೆಗೆ ತಿರುಗುತ್ತೋ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.